ಈ ಕಡೆ ಕೊಡು ಸತೀಶ್, ಈ ಕಡೆ.
ಇವಾಗ ಈ ಸೈನಿಕರು ಇಲ್ಲಿ Mulbagal ತಾಲೂಕಿನಲ್ಲಿ ಯಾವುದೇ ಥರ ಸೈನಿಕರು ಅನ್ನೋದು ಗುರುತಿಸೋದಕ್ಕೆ ಇಷ್ಟೊತ್ತಿಗೆ ಯಾವುದು ಇಷ್ಟು ಮಾತ್ರ ಸನ್ಮಾನ ಮಾಡಿರೋಂಥ ಯಾವುದು ರಾಜಕೀಯ ಪಕ್ಷ ಆಗಲಿ ಇಲ್ಲ ಬೇರೆ ಯಾವುದೇ ಇದಾಗಲಿ ಮಾಡಿಲ್ಲ. ಇವತ್ತು ಸನ್ಮಾನ ಮಾಡಬೇಕು ಸತೀಶ್ ಅವರು ಮೂರು ದಿನ ಆಯ್ತು ಫೋನ್ ಮಾಡಿ, ಈ ಥರ ಇದೆ ಸೈನಿಕರಿಗೆ ನಾವು ಸನ್ಮಾನ ಮಾಡೋದು ಕಾರ್ಗಿಲ್ ವಿಜಯೋತ್ಸವ ದಿವಸ ಅಂತ. ಇಲ್ಲಿ ಬಂದಿರೋರು ಇವಾಗ ಪ್ಯಾರಾಮಿಲಿಟರಿ ನಿವೃತ್ತ ಯೋಧರ ಸೈನಿಕರ ಸಂಘ Mulbagal ತಾಲೂಕು ಅಂತ ಹೇಳ್ಬಿಟ್ಟು ಆ ಸಂಘದಿಂದ ನಾವು ಟ್ರಸ್ಟ್ ಅವರು ಬಂದಿರೋದಿಲ್ಲ. ಇವಾಗ ಅರ್ಧ ಜನ ಮುಳಬಾಗಿಲಿಂದ ಕೋಲಾರ್ಗೆ ಹೋಗಿದ್ದಾರೆ. ಕೋಲಾರಲ್ಲಿ ಒಂದು ಮೀಟಿಂಗ್ ನಡೀತಾ ಇದೆ, ಅದರಲ್ಲೂ ಇದ್ದಾರೆ ಸೈನಿಕರು ಸೇರಿದ್ದಾರೆ, army, B navy, air force ಅವರೆಲ್ಲ, B S F, C R P F ಎಲ್ಲ ಅಲ್ಲಿದ್ದಾರೆ. ಇಲ್ಲಿ ಖಾಲಿ ಇವಾಗ ಬಂದಿರೋದು ಪ್ಯಾರಾಮಿಲಿಟರಿ ನಿವೃತ್ತ ಸೈನಿಕರ ಸಂಘ Mulbagal ತಾಲೂಕಿನ ಟ್ರಸ್ಟ್, ಸೇವಾ ಟ್ರಸ್ಟ್. ಅದರಲ್ಲಿ ನಾವು ಇವಾಗ ಇಪ್ಪತ್ತೇಳು ಜನ ಇಲ್ಲಿ ಬಂದಿದ್ದೀವಿ. ಅದರಲ್ಲಿ ಸ್ವಲ್ಪ ನಾವು ಜನ ಬಂದಿಲ್ಲ, ಮಿಕ್ಕಿದವ್ರು ಇಲ್ಲಿ ಬಂದಿದ್ದೀವಿ. ಇವಾಗ ಮುಖ್ಯವಾಗಿ ಹೇಳ್ಬೇಕೇನೆಂದರೆ, ಈ ದೇಶ ಸೇವೆ ಅನ್ನೋದು ತಂದೆ ತಾಯಿ ಸೇವೆ ಬಿಟ್ಟರೆ ಎರಡನೇದಂದರೆ ದೇಶ ಸೇವೆ. ಇನ್ನು ಬೇರೆ ಎಷ್ಟೇ ಸೇವೆ ಮಾಡಲಿ ಅದಕ್ಕೆ ನಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದು ಸಂತೋಷ ಅನ್ನೋದು ಸಿಗೋದಿಲ್ಲ. ಆ ದೇಶ ಸೇವೆ ಮಾಡೋಕ್ಕೆ ಎಲ್ರಿಗೂ ಇದು ಋಣ, ಇದು ಕೂಡ ಸಿಗಲ್ಲ, ಅದೃಷ್ಟ ಕೂಡ ಇರಲ್ಲ. ಒಂದು ಮ ಊರಲ್ಲಿ ಒಂದು ಇಪ್ಪತ್ತು ಜನ ಇರ್ತಾರೆ, ಇಪ್ಪತ್ತು ಜನದಲ್ಲಿ ಒಬ್ಬರು ಇಬ್ಬರು ಕೂಡ ದೇಶ ಸೇವೆ ಮಾಡೋಕ್ಕೆ ಆದರೆ ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಆದರೆ ಈ ಅವಕಾಶ ನಮ್ಗೆ ಸಿಕ್ಕಿದೆ. ಒಂದೊಂದು ಊರಿಂದ ನಾವು ಹೋದಾಗ ಟೈಮಲ್ಲಿ ಒಂದು ಹೋಬ್ಳಿಗೆ ಒಂದು ಮಂಡಲಿಗೆ ಒಬ್ಬೊಬ್ರು ಕೂಡ ಇರ್ತಾ ಇಲ್ಲ ದೇಶ ಸೇವೆಗೆ ಸೇವೆ ಮಾಡೋಕ್ಕೆ ಸೈನಿಕರು ಅನ್ನೋದು ಕಾಣಿಸಲ್ಲ. ಇವಾಗೇನೋ ಒಂದು ತಾಲೂಕಲ್ಲಿ ಒಂದು ನೂರು ಜನ ಇನ್ನೂರು ಜನ ಇದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಇವಾಗ ಕಾರ್ಗಿಲ್ ವಿಜಯೋತ್ಸವ ಕಾರ್ಗಿಲ್ ವಿಜಯೋತ್ಸವ ದಿವಸ ಇವತ್ತು ನಮಗೆ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ ಅಂತ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ, ಕಾರ್ಗಿಲ್ ವಿಜಯೋತ್ಸವ ಅಂದರೆ ಏನು, ಕಾರ್ಗಿಲ್ಲು ಅಂದರೆ ಯಾವ ಥರ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆಯಿತು? ಕಾರ್ಗಿಲ್ಲು ಅನ್ನೋದು ಮೇ ನಾಲ್ಕನೇ ತಾರೀಕು ಸ್ಟಾರ್ಟ್ ಆಗಿದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ. ಆವತ್ತು ಸ್ಟಾರ್ಟ್ ಆಗಿದ್ದ ಯುದ್ಧವನ್ನು ಒಂದು ದಿವಸ ಕಳೆದ ಮೇಲೆ ಅಲ್ಲಿ ಹೋಗಿದ್ದವ್ರು ನಮ್ಮ ಸೈನಿಕರು ಐದು ಜನ ಪೆಟ್ರೋಲ್ಗೆ ಹೋದ್ರು, ಬರ್ ವಾಪಸ್ ಬರಲೇ ಇಲ್ಲ. ಅದಕ್ಕೆ ಯಾವ ಥರ ಆಯಿತು, ಏನಾಯಿತು ಅಂತೇಳಿ ಅದು ನೋಡಿದ್ರೆ ಅಲ್ಲಿ ಪಾಕಿಸ್ತಾನ ಗಡಿಯಲ್ಲಿ ನಮ್ಮ ಪಾಕಿಸ್ತಾನದವರು ಸೈನಿಕರು ಬಂದು ಸೇರ್ಕೊಂಡು ಬಿಟ್ಟು ನಮ್ಮ ಪಾ ಇಂಡಿಯಾ ಸೈನಿಕರ ಮೇಲೆ ದಾಳಿ ಮಾಡಿ ಅವ್ರನ್ನ ಇದು ಮಾಡ್ಕೊಂಡು ಆವತ್ತು ಸ್ಟಾರ್ಟ್ ಆಗಿದ್ದು ಜುಲೈ ಇಪ್ಪತ್ತೊಂಬತ್ತರವರೆಗೂ ನಡೆಯಿತು. ಅದು ಸೆಂಟ್ರಲ್ಲಿ ಮೇ ಹದಿನಾಲ್ಕನೇ ತಾರೀಕು ಮೀಟಿಂಗ್ ಆಯಿತು. ಮೇ ಹನ್ನೆರಡು ತಾರೀಕು ಜಸ್ವಂತ್ ಸಿಂಗ್ ಸರ್ ಅಂತ ಹೇಳ್ಬಿಟ್ಟು ನಮ್ಮ ಆ ಟೈಮೆಲ್ಲ ಹೋಮ್ ಮಿನಿಸ್ಟರ್ ಆಗಿದ್ರು, ಅವ್ರು ಹೋಗಿ ಮೀಟಿಂಗ್ ಮಾಡಿದ್ರು. ಎಲ್ಲಿ ಮಾಡಿದ್ರು ಏನು ಮಾಡಿದ್ರು ಅದನ್ನು ಯಾವುದೇ ಥರ ನಿಲ್ಸೋಕ್ಕಾಗಲಿಲ್ಲ. ಆವಾಗ ಪರ್ವೇಜ್ ಮುಷರಫ್ ಅಂತ ಹೇಳ್ಬಿಟ್ಟು ರಾಷ್ಟ್ರಪತಿಯಾಗಿ ಪಾಕಿಸ್ತಾನದಿದ್ದರು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಕಿಸ್ತಾನದಲ್ಲೇ ಇದ್ರು ಯುದ್ಧ ಆದಾಗ.
ಆ ಟೈಮಲ್ಲಿ ಯುದ್ಧ ಸ್ಟಾರ್ಟ್ ಆಯಿತು. ಆ ಯುದ್ಧ ಸ್ಟಾರ್ಟ್ ಆಗಿದ್ದಕ್ಕೆ ಕಾರಣ ನಮ್ಮ ಸೈನಿಕರು ಅಲ್ಲಿ ಆರು ತಿಂಗಳಿಗೊಂದ್ಸಲಿ ವಿಡ್ರಾಲ್ ಆಗ್ತಾರೆ. ನಮ್ಮ ದೇಶ ಸೇವೆ ಮಾಡೋವಂಥ ಸೈನಿಕರು ಆ ಭಾಗದಿಂದ ವಿಡ್ರಾಲ್ ಆಗ್ತಾರೆ. ಅಲ್ಲಿ ಯಾಕಂದರೆ zero point twenty twenty five ten degrees zero ಇರುತ್ತೆ, ಮೈನಸ್ ಡಿಗ್ರಿ ಇರುತ್ತೆ. ಆ ಜಾಗದಲ್ಲಿ ಇರೋಕ್ಕಾಗಲ್ಲ ಅಂತೇಳಿ ಎರಡು ಒಪ್ಪಂದಗಳಲ್ಲಿ, ಸಿಮ್ಲಾ ಒಪ್ಪಂದದಲ್ಲಿ ಪಾಕಿಸ್ತಾನ ಭಾರತ ಇಬ್ಬರು ಒಪ್ಕೊಂಡಿದ್ರು. ಆ ಟೈಮಲ್ಲಿ ಅದನ್ನು ಅಲ್ಲಿ ಒಪ್ಪಂದದ ಪ್ರಕಾರ ಆರು ತಿಂಗಳು ಯಾವಾಗ ಮಳೆ ಇದು ಮಂಜುಗಡ್ಡೆ ಸ್ಟಾರ್ಟ್ ಆಗುತ್ತೋ ಅವಾಗ ಅದರಿಂದ ಬಿಟ್ಟು ಬರಬೇಕು. ಅವರು ಹೋಗ್ಬಿಟ್ಟು ಇವರು ಒಟ್ಟು ಬಂದ್ಬಿಡಬೇಕು. ಇವ್ರು ಬಂದಮೇಲೆ ಅವರು ಅದನ್ನು ವಿಡ್ರಾಲ್ ಮಾಡಿರಲಿಲ್ಲ. ತಿರುಗಿ ನಮ್ಮ ಸೈನಿಕರ ಮೇಲೆ ಸೈನಿಕರ ಮೇಲೆ ದಾಳಿ ಮಾಡಿ ಇಷ್ಟು ಅನಾಹುತ ನಮ್ಮ ದೇಶಕ್ಕೆ ಮಾಡಿದ್ರು. ಎಂಬತ್ತ್ಮೂರು ದಿನ ಟೋಟಲ್ ಯುದ್ಧ ನಡೀತದೆ ಅಲ್ಲಿ. ಎಂಬತ್ತ್ಮೂರು ದಿನದಲ್ಲೇ ನಮ್ಮ ಸೈನಿಕರು ಕ ತುಂಬ ಜನ, ಎಷ್ಟು ಇಷ್ಟು ಅಂತ ಲೆಕ್ಕ ಹೇಳೋಕ್ಕಾಗಲ್ಲ, ಇಷ್ಟು ತುಂಬ ಜನ ಆವಾಗ ವೀರಮರಣ ಹೊಂದಿದ್ರು. ಅದರಲ್ಲಿ ವೀರಮರಣ ಹೊಂದಿದ್ದಂಥ ಒಂದು ನಾಲ್ಕು ಜನ ಮಣಿಪುರದಲ್ಲಿದ್ದರು. ಒಬ್ಬ ಸೈನಿಕ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಬರ್ದಿಟ್ಟಿದ್ದು ನನಗೆ ಜ್ಞಾಪಕ ಇಲ್ಲ, ಬರ್ದಿಟ್ಟಿದ್ದೀನಿ. ಮಣಿಪುರದವರು ಅವರು. ಆ ನಾಲ್ಕು ಜನ ಸೈ ಅದೇ ಈ ಯುದ್ಧದಲ್ಲಿ ತುಂಬ ಮುಖ್ಯ ಪ್ರಾಮುಖ್ಯತೆಯನ್ನು ಹೊಂದಿದ್ದವರು. ಆ ನಾಲ್ಕು ಜನದಿಂದನೇ ಇಷ್ಟು ಯುದ್ಧದಲ್ಲಿ ಎಷ್ಟು ಬೇಕೋ ಅಷ್ಟು ನಮ್ಮ ಸೈ ಇಂಡಿಯಾ ಮುಂದಕ್ಕೆ ಬರಬೇಕು, ಆ ಯುದ್ಧಕ್ಕೆ ಗೆಲ್ಲಬೇಕು, ಈ ನಾಲ್ಕು ಜನ ಕಾರಣ. ಅವತ್ತು ಕ್ಯಾಪ್ಟನ್ನು ಎನ್ನು ಕಂಗೇರು ಸೆ, ನಾಗಾಲ್ಯಾಂಡ್ದವರು, ಕಂಗೇರು ಸೆ ಅಂತ ಅವ್ರ ಹೆಸರು, ನಾಗಾಲ್ಯಾಂಡ್ದವರು. ತಿರುಗಿ ಲೆಫ್ಟಿನೆಂಟ್ ಕಿಶಿಂಗ್ ಕಿಂಪೇಡ್ ಅಂತ ನಾ ಹಾಂ ಶಿಲಾಂಗ್ದವರು ಆಯ್ತಾ. ದಿಗೇಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು ರಾಜನ್ ಸರ್, ರಾಜ ರಾಜಸ್ಥಾನ. ತಿರುಗಿ ಕ್ಯಾಪ್ಟನ್ ಅಮೋಲ್ ಕಾಲಿಯಾ ಪಂಜಾಬಿ ಅವರು. ಇವ್ರು ನಾಲ್ಕು ಜನ ಅದರಲ್ಲಿ ಮುಖ್ಯವಾಗಿ ಪಾತ್ರವನ್ನು ವಹಿಸಿದ್ರು ಅವತ್ತು. ಆ ನಾಲ್ಕು ಜನದಿಂದ ಮೊದಲು ಸ್ಟಾರ್ಟ್ ಆದಾಗ ಹೋಗಿದ್ದು ಇವರು ನಾಗಾಲ್ಯಾಂಡ್ದವರು, ಕೆಂಗೇರಿ. ಸ್ಟಾರ್ಟಿಂಗ್ ದಿವಸ ಅವ್ರು ಮೊದಲು ಯುದ್ಧಕ್ಕೆ ಸ್ಟಾರ್ಟ್ ಆದಾಗ ಅವ್ರು ಏನೇನು ಅಲ್ಲಿ ಪಾತ್ರ ವಹಿಸಿದ್ರು ಅದರಲ್ಲಿ ಅವ್ರ ಸಫಲತೆಯನ್ನು, ಅವ್ರ ವೀರತನ ನೋಡಿಸಿ ಆ ಜಾಗದಲ್ಲಿ ಮುಂದೆ ಹೆಜ್ಜೆ ಇಟ್ಟಿದ್ದಂದರೆ ಅವರು. ಲಾಸ್ಟ್ ಎಂಡಿಂಗಲ್ಲಿ ಪಂಜಾಬಿಯವರು ಅಮೋಲ್ ಕಾಲಿ ಅಂತ ಅವರು ಅಷ್ಟ ಇದರಲ್ಲಿ ಅದು ಜವಾಬ್ದಾರಿ ನೋಡಿಸ್ಕೊಂಡು ಆ ಯುದ್ಧದಲ್ಲಿ ಎಲ್ಲ ನಮ್ಮ ದೇಶವನ್ನು ರಕ್ಷಿಸ್ಕೊಂಡು ಅಲ್ಲಿ ಜೆಂಡ ನಮ್ಮ ಭಾರತ ದೇಶದ ತಿರಂಗವನ್ನು ಆರಿಸ್ಕೊಂಡು ಬಂದಿದ್ದಂಥದ್ದು. ಇಷ್ಟು ಮಾತು ಅಲ್ಲಿ ಗೊತ್ತಿರೋಷ್ಟು ಮಾತ್ರ ನಾವು ಹೇಳ್ತಾರೆ. ನಾವೇನು ಆ ಯುದ್ಧದಲ್ಲಿ ಪಾಲ್ಗೊಂಡಿರಲಿಲ್ಲ, ಅಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸೈನಿಕರು ತುಂಬ ಇದ್ದಾರೆ. ಮುನ್ನ ನಮ್ಮ ತಾಲೂಕಲ್ಲಿ ಕೂಡ ಯಾರು ಒಬ್ಬರು ಇಬ್ಬರು ಇದ್ದಾರೆ ಅಷ್ಟೇ, ಜಾಸ್ತಿ ಗೊತ್ತಿಲ್ಲ. ಇವಾಗ ನಮ್ಮ ತಾಲೂಕಲ್ಲಿ ಒಂದು ಐನೂರಿಂದ ಐನೂರೈವತ್ತು ಜನ ಸೈನಿಕರಿದ್ದಾರೆ. ಒಂದೊಂದು ಫ್ಯಾಮ್ಲಿ ಐನೂರು ಫ್ಯಾಮ್ಲಿ ಇದೆ ಇವತ್ತು. ಆದರೆ ಆ ಫ್ಯಾಮ್ಲಿ ಎಲ್ಲಿದೆ ಹೆಂಗಿದೆ ಅಂತ ಯಾವುದೇ ಆಡಳಿತಕ್ಕಾಗಲಿ ಯಾವುದೇ ರಾಜಕೀಯಕ್ಕೆ ಪರವಾಗಿ ಇದ್ರ ಬಗ್ಗೆ ಹೇಳ್ತೀನಿ ಬೇಕಾದರೆ ರಾಜಕೀಯಕ್ಕೆ ಕೂಡ ಸೈನಿಕರು ಅನ್ನೋದು ಅವಶ್ಯಕತೆ ಇಲ್ಲ. ಎಷ್ಟೇ ರಾಜಕೀಯ ಮಾಡ್ತಾರೆ, ಒಂದು ನಾಲ್ಕು ಕೋಟಿ ಇಟ್ಕೊಂಡಿರೋ ಅಂತ ಹೋಗ್ಬಿಟ್ಟು ಅಲ್ಲಿ ಸೈನಿಕರು ಆ ಊರಲ್ಲಿ ಹೋಗ್ಬಿಟ್ಟು ರಾಜಕೀಯ ಮಾಡ್ತಾರೆ. ಆದರೆ ಸೈನಿಕರು ಇಷ್ಟಿದ್ದಾರಪ್ಪ ಈ ತಾಲೂಕಲ್ಲಿ, ಈ ಸೈನಿಕರು ಒಂದು ಗುಂಪು ಮಾಡಿ ಸೈನಿಕರಿಗೆ ಏನಿದೆ, ಈ ಸೈನಿಕರು ಓಟ್ ನಮ್ಗೆ ಎಲ್ಲೋಗುತ್ತೆ, ಏನು ಈ ಸೈನಿಕರಿಗೆ ನಾವು ಏನು ಮಾಡಬೇಕು, ಈ ಸೈನಿಕರಿಗೋಸ್ಕರ ಏನಿದೆ, ಯಾವುದೇ ಒಂಥರ ಯಾವ ರಾಜಕೀಯ ಕಾರಣಕ್ಕೂ ಅವಶ್ಯಕತೆ ಇರಲಿಲ್ಲ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಮುನ್ Mulbagal ತಾಲೂಕಿನಲ್ಲಿ ಇವಾಗ ಪ್ರೆಸೆಂಟ್ ಎಮ್ ಎಲ್ ಎ ಇರುವಂಥವ್ರಿಗೆ ನಾನು ಹೋಗಿ ಪ್ರೆಸೆಂಟ್ ಒಂದು ಲೆಟರ್ ಕೊಟ್ಟು ನಮ್ಮ ಪಕ್ಷದಿಂದ ನಮ್ಮ ಟ್ರಸ್ಟ್ ಕಡೆಯಿಂದ ನಿಮ್ಮ ಹತ್ರ ಒಂದು ಐದು ನಿಮಿಷ ಮಾತಾಡ್ಬೇಕು ಸ್ವಾಮಿ, ನಮಗೊಂದು ಐದು ಐದು ದಿವಸ ಮಾತಾ ಐದು ನಿಮಿಷ ಮಾತಾಡೋಕ್ಕೆ ಒಂದು ದಿನ ಡೇಟ್ ಕೊಡಿ ಅಂತ ಕೇಳಿ ಮೂರು ತಿಂಗಳಾಗಿದೆ. ಆದರೆ ಒಂದು ಡೇಟ್ ಕೊಟ್ಟಿಲ್ಲ ಅವರು. ನಾನು ಪಕ್ಷದಾಗ ಹೇಳ್ತಾ ಇಲ್ಲ, ಶಾಸಕರಾಗಿ ಅವ್ರು ಇದ್ದುಕೊಂಡು ಶಾಸಕರು ನಮ್ಮ ಎಲ್ರಿಗೂ ಅಧಿಕಾರ ಇದೆ ಅವ್ರು ಕೇಳೋದಕ್ಕೆ. ಆದರೆ ಒಂದು ಡೇಟ್ ಕೊಡಿ ಅಂತ ಕೇಳಿದರೆ ಇಷ್ಟೊತ್ತಿಗೆ ಆ ಒಂದು ಡೇಟ್ ಕೊಟ್ಟಿಲ್ಲ ಅವರು. ಅವ್ರ ಪಿ ಎಗೆ ಎರಡು ಮೂರು ಸಲ ಫೋನ್ ಮಾಡಿ ಕೇಳಿದ್ರು, ಆ ಡೇಟ್ ಕೊಡಲಿಲ್ಲ ಅವರು. ಹಿಂಗಿದೆ ನಮ್ಮ ರಾಜಕೀಯ, ನಮ್ಮ ಇದ್ರಂದ್ರೆ ಸೈನಿಕರು ಅಂದರೆ ಅಷ್ಟು ನೆಗ್ಲೆಕ್ಟ್ ಆಗಿ ಅಷ್ಟು ಏನೋ ಬಂದಿದ್ದಾರೆ, ದೇಶ ಸೇವೆ ಅವ್ರು ಹೋಗಿದ್ದಾರೆ, ಅವ್ರ ಹೊಟ್ಟೆ ಪಾಡಿಗೆ ಮಾಡಿದ್ದಾರೆ, ಬಂದಿದ್ದಾರೆ ಅನ್ನೋ ಮಾತಿದೆ. ಅದಕ್ಕೋಸ್ಕರ ನಾವು ಇವತ್ತು ನೀವು ಮಾಡಿರೋ ಅಭಿಮಾನಕ್ಕೆ, ನೀವು ಮಾಡಿರೋ ಸ್ವಾಗತಕ್ಕೆ ನಾವು ತುಂಬ ಒಂದು ಧನ್ಯವಾದಗಳು ಹೇಳ್ತೀವಿ. ಆದರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದೇ ಥರ ತೊಂದರೆ ಬಂದರೂ ಯಾವುದೇ ಥರ ಇದ್ರೂ ನಿಮ್ಮ ಇದರಲ್ಲಿ ನಿಮ್ಮ ಸಮ್ಮುಖದಲ್ಲಿ ಬರ್ತೀವಿ. ನಿಮಗೂ ಯಾವುದೇ ಥರ ನಾವು ಅವಶ್ಯಕತೆ ಇದ್ದಾಗ ನಮ್ಮನ್ನು ಕರೆದ್ರೆ ನಾವು ನಿಮ್ಮ ಸ ಜೊತೆಯಲ್ಲಿ ಇರ್ತೀವಿ ಅಂತ ಆಶಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತೀಯ ಸೈನಿಕರಿಗೆ. ಬಂಧುಗಳೇ, ಈ ದಿನ ಇಪ್ಪತ್ತಾರು ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದು ಕಾರ್ಗಿಲ್ ದಿನಾಚರಣೆಯ ಪ್ರಯುಕ್ತ ನಮ್ಮ ಕೋಲಾರ ಜಿಲ್ಲೆಯ Mulbagal ತಾಲೂಕಿನ ನಿವೃತ್ತಿ ಯೋಧರ ಒಂದು ಸಂಘದವ್ರನ್ನ ನಾವು ಕೇಶವಮೂರ್ತಿಯವ್ರನ್ನ ನಾವು ಸಂಪರ್ಕ ಮಾಡಿದಾಗ ಈ ಕಾರ್ಗಿಲ್ ದಿನಾಚರಣೆ ದಿನ ನಿಮ್ಮೆಲ್ಲರಿಗೂ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ ಅಂತೇಳಿ ನಾವು ನಮ್ಮ Mulbagal ತಾಲೂಕಿನ ಬಿ ಜೆ ಪಿ ಪಾರ್ಟಿ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದೇ ಥರ ನಮ್ಮ Mulbagal ತಾಲೂಕಿನ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮನ ಇವಾಗ ತುಂಬ ಅರ್ಥಪೂರ್ಣವಾಗಿ ಒಂದಷ್ಟು ಹಿರಿಯರೆಲ್ಲನೂ ಈ ಒಂದು ಕಾರ್ಗಿಲ್ ದಿನಾಚರಣೆಯ ಈ ಒಂದು ಕಾರ್ಗಿಲ್ ಯುದ್ಧದ ಬಗ್ಗೆ ತುಂಬ ವಿವರವಾಗಿ ವಿವರಣೆ ಕೊಟ್ಟಿದ್ದಾರೆ. ಸೊ ನಮ್ಮ ದೇಶದ ಆರ್ಮಿಗಳು ಅಂತೇಳಿ ಅಂದಾಗ ನಾವು ಒಂದು ಒಳ್ಳೆಯ ಒಂದು ಶಬ್ದ, ಒಂದು ಒಳ್ಳೆಯ ಘೋಷಣೆ ಅಂತೇಳಿ ನಾವು ಅನ್ನೋದಾದ್ರೆ ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಅನ್ನೋದು ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕೆ ಮುಖ್ಯವಾಗಿ ಸೈನಿಕರು ಹಾಗೂ ರೈತರು, ಇದು ಎಲ್ಲರಿಗೂ ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ಹಾಗಾಗಿ ಈ ಒಂದು ಇಪ್ಪತ್ತೈದನೇ ಕಾರ್ಗಿಲ್ ದಿನಾಚರಣೆಯನ್ನು ನಾವು ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ Mulbagal ತಾಲೂಕಿನ ನಿವೃತ್ತಿ ಯೋಧರ ಯೋಧರಿಗೆ ಹಾಗೂ ನಮ್ಮ ಬಿ ಜೆ ಪಿ ಪಾರ್ಟಿಯ ಎಲ್ಲ ಹಿರಿಯರಿಗೂ, ಕಾರ್ಯಕರ್ತರಿಗೂ ಹಾಗೂ ನಮ್ಮ ಯೋಧರ ಪತ್ ಧರ್ಮಪತ್ನಿಗಳಾಗಿರ್ಬೋದು, ನಮ್ಮ ಯೋಧರ ತಾಯಂದಿರಾಗಿರ್ಬೋದು, ಎಲ್ಲರೂ ಇಲ್ಲಿ ಎಲ್ಲರೂ ನಾನು welcome ಕೋರ್ತಾ ಇದ್ದೀನಿ. ಎಲ್ಲರೂ ಬಂದಿದ್ದಾರೆ, ಎಲ್ಲರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಒಂದು ಸ್ವಾಗತ ನಾನು ಬಯಸ್ತಾ ಇದ್ದೀನಿ. ಇದೇ ತರಹ ಈ ದಿನ ನಾವೆಲ್ಲನೂ ಸರ್ಕಾರಿ ಹುದ್ದೆಗಳಲ್ಲಿ ನಾವು ಮಾಡೋದಕ್ಕಾಗಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಸೈನ್ಯ ಸೈನ್ಯ ಅನ್ನೋದರಲ್ಲಿ ನಾವು ಜಾಯ್ನ್ ಆಗೋದಕ್ಕೆ ಆಗೋದಿಲ್ಲ. ಈ ಒಂದು ಸನ್ಮಾನ ಮಾಡ್ತಿರೋದ್ರಿಂದ ನನಗೆ ಈ ಒಂದು ದಿನ ನಾನು ದೇಶ ಕಾಯ್ತಾ ಇದ್ದೀನೇನೋ ಅನ್ನೋಷ್ಟು ನನಗೆ ಫೀಲ್ ಆಗ್ತಿದೆ. ಏಕೆಂತಂದರೆ ಇವರೆಲ್ಲ ಒಟ್ಟಿಗೆ ಇದ್ದರೆ ನಾನು ಕೂಡ ಇವತ್ತು ಒಂದು ಆರ್ಮಿಯಾಗಿ, ಒಂದು ಸೋಲ್ಜರ್ ಆಗಿ ಇವತ್ತು ನಾನು ದೇಶ ಕಾಯ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ನನಗೆ ಬರ್ತಾ ಇದೆ. ಸೊ ಹಾಗಾಗಿ ನಾನು ಹುಟ್ಟಿದ್ದಕ್ಕೂ ಒಂದು ದೇಶದ ಯೋಧರಿಗೆ ಒಂದು ಸನ್ಮಾನ ಮಾಡಿರೋದಕ್ಕೆ ನನಗೆ ಸಾರ್ಥಕ ಆಗಿದೆ ಅಂತೇಳಿ ಈ ಒಂದು ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಅಷ್ಟಿದೆ. ಆ ಸಮಸ್ಯೆಗಳ ಬಗ್ಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ Mulbagal ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ನಾಯಕರಿಂದ ಏನು ಸಹಕಾರ ಬೇಕು ಅವರಿಗೆ, ಗೋಮಾಳ ಜಮೀನು, ಆಮೇಲೆ ಪುರಸಭೆಯಿಂದ ನಿವೇಶನ, ಗ್ರಾಮಾಂತರದಲ್ಲಿ ಅವ್ರಿಗೆ ನಿವೇಶನ, ಅವರ ಎಲ್ಲ ಕೆಲಸಗಳನ್ನು ನಾವು ಜವಾಬ್ದಾರಿ ತಗೊಂಡು ನಮ್ಮ ದೇಶದ ಸೈನಿಕರಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ಅವರಿಗೆ ಎಲ್ಲ ಸಮಸ್ಯೆಗಳ ಇತ್ಯರ್ಥ ಮಾಡೋದಕ್ಕೆ ನಾವು ಸದಾ ಸದಾ ಸಿದ್ಧರಿದ್ದೇವೆ. ಈ ಆಗಸ್ಟ್ ಐದರಂದು ಅವರ ಏನು ಸಮಸ್ಯೆಗಳೆಲ್ಲ ತಗೊಂಡು ನಾವು ಜಿಲ್ಲಾಧಿಕಾರಿಗಳು, ತಾಲೂಕು ತಹಸೀಲ್ದಾರು ಮತ್ತು ಅವರಿಗೊಂದು ಟ್ರಸ್ಟ್ಗೆ ಸೈಟ್ಗೂ ಮುನ್ಸಿಪಾಲ್ಟಿಯಲ್ಲಿ ಸೈಟ್ ಕೊಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಕೊಳ್ಳೇಬೇಕು. ಆ ಸೈನಿಕರು ಸುಮಾರು ಇನ್ನೂ ಭಾಳಷ್ಟು ಜನ ಇದ್ದಾರೆ ತಾಲೂಕಲ್ಲಿ, ಅವರೆಲ್ಲ ಒಗ್ಗೂಡಿಸಿ ಒಂದು ಕಡೆ ಸೇರಿಸಿ ಅವರ ಕೆಲಸವನ್ನು ಮಾಡೋದಕ್ಕೆ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸ ಸದಾ ಸಿದ್ಧವಿದ್ದೇವೆ. ಐದನೇ ತಾರೀಕು ಸೇರ್ತೀವಿ. ಆಗಸ್ಟ್ ಹದಿನೈದು ಒಳಗಡೆ ಅವರೆಲ್ಲ ಸಮಸ್ಯೆಗಳನ್ನು ಸರ್ಕಾರಿ ಅಧಿಕಾರಿಗಳು ಇತ್ಯರ್ಥ ಮಾಡಿಕೊಡ್ಬೇಕು, ಇಲ್ಲದ್ರೆ ನಾವು ಅದಕ್ಕೆ ಹೋರಾಟ ಮಾಡೋಕ್ಕೂ ಸಿದ್ಧರಿದ್ದೀವಿ ಅಂತ ಹೇಳ್ತಾ ನಮ್ಮ ಎಲ್ಲ ಸೈನಿಕ ಬಂಧುಗಳಿಗೆ ಉತ್ಪೂರ್ವಕವಾದ ವಂದನೆಗಳು ಹೇಳ್ತಾ, ನಮಗೂ ಖುಷಿ ಆಯಿತು, ನಮ್ಮೆಲ್ಲ ಕಾರ್ಯಕರ್ತರು ಖುಷಿ ಆಯಿತು. ಸತೀಶ್ ಹೇಳ್ದಾಗೆ ನಾವು ಯುದ್ಧ ಭೂಮಿಯಲ್ಲಿ ಇದ್ದೇವೆ ಅಂತ ನಮಗೆ ಭಾಸ ಆಗಿದೆ. ತಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಕನೆಕ್ಟಿವಿಟಿಗೆ ಇಟ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ವಂದನೆ ಹೇಳ್ತಾ ಸಭೆಯನ್ನು ಮುಗಿಸ್ತಾ ಇದ್ದೀವಿ.